ಮುನ್ನೂರ ಐವತ್ತು ವರ್ಷಗಳಿಂದ ಇಲ್ಲಿನ ಜನರು ಹೋಳಿ ಹಬ್ಬವನ್ನು ಆಚರಿಸಿಲ್ಲ. ಇದರ ಹಿಂದಿನ ಕಥೆಯೇನು? ಬಣ್ಣಗಳ ಹಬ್ಬ ಹೋಳಿಯನ್ನ ದೇಶದಲ್ಲಿ ಮಾತ್ರವಲ್ಲ ವಿದೇಶದಲ್ಲೂ ಕೂಡ ಆಚರಿಸಲಾಗುತ್ತೆ. ಆದರೆ ಉತ್ತರಾಖಂಡದಲ್ಲಿ ಹೋಳಿ ಆಡದಿರುವಂತಹ ಮೂರು ಹಳ್ಳಿಗಳು ಇದೆ ಅಂದ್ರೆ ನೀವು ನಂಬ್ತೀರಾ? ಇದು ನಿಮಗೆ ಆಶ್ಚರ್ಯ ಎನಿಸಿದ್ರೂ ಕೂಡ ಸತ್ಯ. ಹೋಳಿಯನ್ನ ಎಲ್ಲೆಡೆ ಆಚರಿಸಲಾಗುತ್ತೆ. ಆದರೆ ಈ ಮೂರು ಹಳ್ಳಿಗಳಲ್ಲಿ ಹೋಳಿಯ ಬಣ್ಣಗಳನ್ನ ಅಶುಭ ಅಂತ ಪರಿಗಣಿಸಲಾಗಿದೆ. ಬಣ್ಣಗಳ ಹಬ್ಬವಾದ ಹೋಳಿಯನ್ನ ದೇಶದಾದ್ಯಂತ ಬಹಳ ಸಂಭ್ರಮದಿಂದ ಆಚರಿಸಲಾಗುತ್ತೆ. ಬಣ್ಣದ ಹಬ್ಬ ಹೋಳಿಯನ್ನ ದೇಶದಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಆಚರಿಸಲಾಗುತ್ತೆ. ರುದ್ರಪ್ರಯಾಗ್ ಜಿಲ್ಲೆಯಲ್ಲಿ ಕ್ವಿಲಿ, ಕುಚ್ವಾನ್ ಮತ್ತು ಜೋನ್ಲಾ ಎಂಬ ಮೂರು ಹಳ್ಳಿಗಳಿದೆ. ಈ ಪ್ರದೇಶದಲ್ಲಿ ಇಲ್ಲಿಯವರೆಗೆ ಹೋಳಿ ಹಬ್ಬವನ್ನ ಆಚರಿಸುವ ಧೈರ್ಯ ಮಾಡಿಲ್ಲ. ಇಲ್ಲಿ ಹೋಳಿ ಹಬ್ಬವನ್ನ ಆಚರಿಸದೇ ಇರಲು ಇಲ್ಲಿರುವ ಗ್ರಾಮ ದೇವರು ಕಾರಣ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಇಲ್ಲಿನ ಜನರ ನಂಬಿಕೆಯ ಪ್ರಕಾರ ಈ ಮೂರು ಹಳ್ಳಿಗಳಲ್ಲಿ ಹೋಳಿ ಹಬ್ಬವನ್ನ ಆಚರಣೆ ಮಾಡೋದು ಅಶುಭ ಅಂತ ಅವರು ನಂಬಿರುವ ದೇವರು ಕೋಪಗೊಳ್ಳುತ್ತಾನೆ ಅಂತ ನಂಬಿಕೆ ಇದೆ. ಈ ಹಳ್ಳಿಯಲ್ಲಿ ಯಾರಾದರೂ ಹೋಳಿಯನ್ನು ಆಚರಿಸಿದ್ರೆ ಅಲ್ಲಿನ ಜನ ಮತ್ತು ಪ್ರಾಣಿಗಳಿಗೆ ವಿಚಿತ್ರ ರೋಗ ಹರಡುತ್ತೆ ಮತ್ತು ಅಕಾಲಿಕವಾಗಿ ಮರಣ ಹೊಂದುತ್ತಾರೆ ಅಂತ ಹೇಳಲಾಗುತ್ತೆ. ಅನೇಕ ವರ್ಷಗಳ ಹಿಂದೆ ಗ್ರಾಮಸ್ಥರು ಹೋಳಿಯನ್ನು ಆಚರಿಸಲು ಪ್ರಯತ್ನಿಸಿದ್ರು. ಆದರೆ ಒಂದು ರೀತಿಯ ರೋಗ ಗ್ರಾಮದಲ್ಲಿ ಹರಡಿ ಜನರು ಸಾವನ್ನ ಅಪ್ಪಿದ್ರು ಅಂತ ಹೇಳಲಾಗುತ್ತೆ. ಹೀಗಾಗಿ ಇಲ್ಲಿನ ಜನ ಹೋಳಿ ಹಬ್ಬವನ್ನ ಆಚರಣೆ ಮಾಡಲು ಹೆದರ್ತಾರೆ. ರುದ್ರಪ್ರಯಾಗದಲ್ಲಿರುವಂತಹ ಈ ಮೂರು ಗ್ರಾಮದ ಜನರು ಹೋಳಿಯ ಉತ್ಸಾಹ ಮತ್ತು ಜಂಜಾಟದಿಂದ ಬಹಳ ದೂರ ಇದ್ದಾರೆ. ಇಲ್ಲಿನ ಜನರು ಹೋಳಿ ಆಡೋದಿಲ್ಲ ಅಥವಾ ಪರಸ್ಪರ ಬಣ್ಣವನ್ನ ಹಚ್ಚೋದಿಲ್ಲ. ಯಾಕಂದ್ರೆ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಹೋಳಿ ಆಡಲು ಪ್ರಯತ್ನಿಸಿದಾಗ ವಿವಿಧ ರೋಗಗಳಿಂದ ಜನರು ಅಕಾಲಿಕ ಮರಣವನ್ನ ಹೊಂದಿದ್ದಾರೆ. ವರ್ಷಗಳ ಹಿಂದೆ ಗ್ರಾಮದಲ್ಲಿ ಹೋಳಿ ಹಬ್ಬವನ್ನ ಆಚರಣೆ ಮಾಡಿದಾಗ ಕಾಯಿಲೆಗಳಿಂದ ಜನರು ಸತ್ತಿದ್ದಾರೆ. ಅದಲ್ಲದೆ ಈ ಸಮಸ್ಯೆಯನ್ನ ಬಗೆಹರಿಸಲು ಇಲ್ಲಿನ ಜನ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯ ಫಲ ನೀಡಿಲ್ಲ ಎನ್ನಲಾಗಿದೆ. ಇನ್ನು ಈ ಮೂರು ಗ್ರಾಮಗಳನ್ನ ಹೊರತುಪಡಿಸಿ ಇಲ್ಲಿರುವ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹೋಳಿಯನ್ನ ಬಹಳ ಆಡಂಬರದಿಂದ ಆಚರಣೆ ಮಾಡಲಾಗುತ್ತೆ. ಈ ಮೂರು ಹಳ್ಳಿಗಳಲ್ಲಿ ಹಬ್ಬ ಆಚರಣೆ ಮಾಡೋದು ಅಥವಾ ಮಾಡದಿರೋದು ಈ ಭಾಗದ ಜನರ ನಂಬಿಕೆಗೆ ಬಿಟ್ಟ ವಿಚಾರ ಆಗಿದ್ರಿಂದ ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಲು ಸಾಧ್ಯ ಇಲ್ಲ ಅಂತ ಅಕ್ಕಪಕ್ಕದ ಹಳ್ಳಿಯಲ್ಲಿ ವಾಸಿಸುವ ಜನ ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.